ಹಜ್ ವ್ಯಾಕ್ಸಿನೇಷನ್ ನಾವು ಈಗಾಗಲೇ ಆರಂಭಿಸಿದ್ದೇವೆ. ಮಂಗಳೂರಿನಿಂದ 1044 ಜನರಿಗೆ ವ್ಯಾಕ್ಸಿನೇಷನ್ ಮಾಡಲಿದ್ದೇವೆ. ಉಡುಪಿನಲ್ಲಿ 79. ಫಸ್ಟ್ ಹಜ್ ಫ್ಲೈಟು 9ನೇ ತಾರೀಕಿಗೆ ಇಲ್ಲಿಂದ ಹೊರಡ್ತದೆ ಎಂದು ಹೇಳಿ ನಮಗೆ ತಿಳಿಸಿದ್ದಾರೆ.
ಪವಿತ್ರವಾದ ಹಜ್ ಯಾತ್ರಿಕರಿಗೆ ಲಸಿಕೆ ನೀಡುವಂತಹ ಕಾರ್ಯಕ್ರಮವನ್ನು ಇವತ್ತು ನಾವು ರಾಜ್ಯ ಹಜ್ ಕಮಿಟಿ ಮತ್ತು ಜಿಲ್ಲಾ ಹಜ್ ಕಮಿಟಿ ಸಮಿತಿಯಿಂದ ಇವತ್ತು ಯಾನಪ್ಪಯ್ಯದ ಈ ಒಂದು ಶಾಲೆಯಲ್ಲಿ ಸುವ್ಯವಸ್ಥೆಗೊಳಿಸಿ ಇವತ್ತು ಏರ್ಪಡಿಸಲು ಮಾಡಿದೆ. ಬಹುಶಃ ಪ್ರತಿಯೊಬ್ಬ ಬಹುಶಃ ಮುಸ್ಲಿಂ ಸಮುದಾಯದ ಹುಟ್ಟಿದವರ ದೊಡ್ಡ ಕನಸೇನಂತ ಹೇಳಿದರೆ, ಅವರು ಕಣ್ಣನ್ನು ಮುಚ್ಚುವ ಮುಂಚೆ ಒಮ್ಮೆ ಅದು ಕೂಡಿ ಪವಿತ್ರವಾದ ಸ್ಥಳಕ್ಕೆ ಹೋಗಬೇಕಂತೇಳಿ. ಈ ವರ್ಷ ಈ ಒಂದು 1000 ಚಿಲ್ಲರೆ ಜನರು ಬಹುಶಃ mangaluru ವ್ಯಾಪ್ತಿಯವರು ಇಲ್ಲಿ ಬಂದು ಲಸಿಕೆ ಪಡೆದಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ಒಂದು ಭಾಗ್ಯ ಇವತ್ತು ಸಿಕ್ಕಿದೆ. ಇಲ್ಲಿ ಈ ಯಾತ್ರಿಗಳು ಬಹುಶಃ ಅಲ್ಲಿ ಹೋಗಿ ನಮಗೆಲ್ಲರಿಗೂ ಕೂಡ ನಮ್ಮ ಊರಿಗೆ ನಮಗೆ ದೇಶಕ್ಕಾಗಿ ಪ್ರಾರ್ಥಿಸ್ತಾರೆ. ಅಲ್ಲಿ ಅವರು ಮುಟ್ಟುವ ತನಕ ಅವರೆಲ್ಲ ವ್ಯವಸ್ಥೆ ನೋಡಿಕೊಂಡು ಅವರಿಗೆ ಪ್ರಾರ್ಥನೆ ಜವಾಬ್ದಾರಿ ನಮ್ಮೆಲ್ಲರದ್ದು ಜವಾಬ್ದಾರಿ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಹೋದಾಗ ಬೇರೆ ಬೇರೆ ದೇಶ ವಿದೇಶ ಎಲ್ಲ ರಾಷ್ಟ್ರದಿಂದ ಅಲ್ಲಿ ಜನ ಬರುವಾಗ ಬೇರೆಯವರ ರೋಗ ಇವರಿಗೆ ಬರಬಾರ್ದು, ಇವರಿಗಿದ್ದರೆ ಬೇರೆಯವರಿಗೆ ಹೋಗಬಾರ್ದು, ಈ ರೀತಿಯ ಒಂದು ಲಸಿಕೆ ಯೋಜನೆ ಕೂಡ ಹಮ್ಮಿಕೊಂಡು ಆ ಲಸಿಕೆ ಕಾರ್ಯಕ್ರಮ ಇವತ್ತು ರಾಜ್ಯ ಹಜ್ ಕಮಿಟಿ ಮಂತ್ರಿ ರಹೀಂ ಖಾನ್ ಇರಲಿ, ಜಮೀರ್ ಅವರಿರಲಿ, ಅದರ ಅಧಿಕಾರಿ ಬಂದ ಚೇರ್ಮನ್ ಅವರಿರಲಿ, ಮತ್ತು ನಮ್ಮ ರಾಜ್ಯ ಸಮಿತಿಯಿಂದ ನಮ್ಮ 4-5 ಜಿಲ್ಲೆಯಿಂದ ಪ್ರತಿನಿಧಿಸುವಂಥ ನಮ್ಮ ಅಶ್ರಫ್ ಆದೂರ್ ತಂಗಲ್ ಅವರು, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಭಾಳಷ್ಟು ವರ್ಷಗಳಿಂದ ಘನತೆ ವಹಿಸಿದಂಥ ರಶೀದ್ ಖಾನ್ ಅವರು, ವಕ್ಫ್ ಸಂಸ್ಥೆ ನಾಸೀರ್ ಅವರು, ಮತ್ತು ಈ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಯಾನಪ್ಪಯ್ಯ ಮೆಡಿಕಲ್ ಕಾಲೇಜ್ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥರಾದಂಥ ನಮ್ಮ ವೈ ಅಬ್ದುಲ್ಲಾ ಕುಂಞಿ ಮತ್ತು ಅವರ ಕುಟುಂಬ ನಮ್ಮ ಜಾವೀದ್ರವರು ಎಲ್ಲ ನಮ್ಮ ಬಹುತೇಕ ಭಾಳಷ್ಟು ವಾಲಂಟಿಯರ್ಸ್ ಇದ್ದಾರೆ. ಅವರೆಲ್ಲ ಫ್ರೀಯಾಗಿ ಇವತ್ತು ಇವರಿಗೆ ಒಂದು ಉತ್ತಮ ಅನುಕೂಲ ಮಾಡಿಕೊಂಡು ಯಾವುದೇ ಒಂದು ಒತ್ತಡ ಇಲ್ಲದೆ ಲಸಿಕೆ ಕೇಂದ್ರ ಸ್ಥಾಪಿಸಿ ಕೊಡ್ತಾಯಿದ್ದು ಅತ್ಯಂತ ಸಂತೋಷ.
ಇವತ್ತು ತುಂಬ ಸಂತೋಷದ ವಿಷಯ ಏನಂದರೆ, ನಮ್ಮ ದಕ್ಷಿಣ ಕನ್ನಡದಿಂದ 12ನೇ ಸರಿ ಇಲ್ಲಿಂದ ಹಜ್ಜಿಗೆ ಇಲ್ಲಿಂದ ಡೈರೆಕ್ಟ್ ಹೋಗ್ತಿತ್ತು. ಈ 3 ವರ್ಷದಿಂದ ಕೊರೋನಾ ಆದ ನಂತರ ಇಲ್ಲಿಂದ ಡೈರೆಕ್ಟ್ ಫ್ಲೈಟ್ ಇಲ್ಲ ಮತ್ತು ಬೆಂಗಳೂರಿಂದ ಆರಂಭ ಆಯಿತು. ಈ ಸರಿ ದೊಡ್ಡ ವಿಶೇಷ ಏನಂದರೆ, 1000ಕ್ಕಿಂತ ಮೇಲು ಜನರು ಇಲ್ಲಿಂದ ಮಂಗಳೂರಿಂದ ಹೋಗ್ತಾರೆ. ದಕ್ಷಿಣ ಕನ್ನಡ, ಉಡುಪಿ ಎಲ್ಲ ಸೇರಿ, ಉಡುಪಿ ಸೇರಿ 1100 ಚಿಲ್ಲರೆ ಜನರು ಇಲ್ಲಿಂದ ಹೋಗ್ತಾರೆ. ಹಜ್ಜಾಜಿಗಳು ಇಲ್ಲಿಂದ ಹೋಗ್ತಾರೆ. ಇದು ಮೊದಲನೇ ಬಾರಿ. 1200 ಜನರು ಒಮ್ಮೆ ಹೋಗಿದ್ದರು. ಇದು ಸೆಕೆಂಡಿಗೆ 1100 ಚಿಲ್ಲರೆ ಮಕ್ಕಳು ಹಜ್ಜಾಜಿಗಳು ಇಲ್ಲಿಂದ ಹೋಗ್ತಾ ಇದ್ದಾರೆ. ಅದಲ್ಲದೆ ಪ್ರಥಮವಾಗಿ ಇಂಜೆಕ್ಷನ್ ಇದು ಕಾರ್ಯಕ್ರಮ ಮಂಗಳೂರಿನಲ್ಲಿ ಆರಂಭ ಇತ್ತು. ಇದು ಫಸ್ಟ್ 30 ತಾರೀಕು ಇವತ್ತಿನಿಂದ ಬೇರೆ ಬೇರೆ ಸ್ಥಳದಲ್ಲಿ ನಾಳೆಯಿಂದ ಶುರುವಾಗ್ತದೆ. ಇದು ಫಸ್ಟ್ ಇಲ್ಲಿಂದ ಆರಂಭವಾಗಿದೆ.
ಇವತ್ತು ಅನೇಕ ಭಾಗದಿಂದ ಇವತ್ತು ನಮ್ಮ ಕೊಡಗು ಆಗಿರ್ಬೋದು ಮತ್ತು ಚಿಕ್ಕಮಗಳೂರು ಆಗಿರ್ಬೋದು, ಎಲ್ಲ ಕಡೆಯಿಂದ ಇವತ್ತು ಜನ ಇಲ್ಲಿ ಬಂದು ನಮ್ಮ ವ್ಯಾಕ್ಸಿನೇಷನ್ಗಾಗಿ ಇವತ್ತು ಬಂದಿದ್ದಾರೆ. ಇವರಿಗೆಲ್ಲರಿಗೂ ಒಳ್ಳೆಯ ಒಂದು ಇವತ್ತು ಎಲ್ಲ ಒಂದು ವ್ಯವಸ್ಥೆ ಇರುವಂಥ ಒಂದು ಇಲ್ಲಿ ವ್ಯವಸ್ಥೆಯನ್ನು ಇವತ್ತು ನಮ್ಮ ಅಬ್ದುಲ್ಲಾ ಕುಂಞಿ, ವೈ ಅಬ್ದುಲ್ಲಾ ಕುಂಞಿ ಅವರು ಇವತ್ತು ಅವರ ಹಾಸ್ಪಿಟ್ಲಲ್ಲಿ ಇವತ್ತು ಮಾಡಿಕೊಟ್ಟಿದ್ದಾರೆ. ಭಾಳಷ್ಟು ವರ್ಷಗಳಿಂದ ಅವರ ಹಾಸ್ಪಿಟ್ಲಲ್ಲಿ ಅವರು ಮಾಡ್ತಾಯಿದ್ರು. ಇವತ್ತು ಅವರ ಶಾಲೆಯಲ್ಲಿ ಜಾಗ ಸಾಕಾಗುವುದಿಲ್ಲ ಅಂತೇಳಿ ಅವರ ಶಾಲೆಯಲ್ಲಿ ಇವತ್ತು ಮಾಡಿ ನಮಗೆ ಇವತ್ತು ಒಳ್ಳೆಯ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಇವತ್ತು ಮುಸ್ಲಿಮರ ಪವಿತ್ರ ಕರ್ತವ್ಯದಲ್ಲಿ ಒಂದಾದಂಥ ಹಜ್ ಯಾತ್ರೆಯ ಇಲ್ಲಿ ವ್ಯಾಕ್ಸಿನೇಷನ್ ಕೊಡುವ ಕಾರ್ಯಕ್ರಮ ಇಲ್ಲಿ ಜರುಗಿದೆ. ಖಂಡಿತವಾಗಿಯೂ ಮುಸ್ಲಿಮರ ಪ್ರಮುಖ ಕರ್ತವ್ಯದಲ್ಲಿ ಇದು ಹಜ್ಜಿ ಕರ್ಮವನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ಯಾರೆಲ್ಲ ಹಜ್ಜಿಗೆ ಹೋಗ್ತಾರೆ ಅವರಿಗೆಲ್ಲರೂ ಎಲ್ಲರಿಗೂ ಹಜ್ ಕರ್ಮವನ್ನು ಪೂರ್ಣಗೊಳಿಸಲು ಕರುಣಿಸಲಿ ಎಂದು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ഹജ്ജിന് പോകാൻ ഒരുങ്ങിയ ആളുകൾക്ക് ഒരു വലിയ സുവർണാവസരമാണ് ഏനപ്പോയ ജപ്പിനമുഗർ സ്കൂളിൽ ഒരുക്കിയിട്ടുള്ളത്. വളരെ സഹകരണത്തോടും സഹവർത്തിത്വത്തോടും സന്തോഷത്തോടും കൂടിയാണ് ഈ കാര്യങ്ങൾ ആരംഭിച്ചത്. അതുപോലെ അള്ളാഹു താല അതിനെ പര്യവസാനിപ്പിക്കട്ടെ. ഇതിൻ്റെ പിന്നിൽ പ്രവർത്തിച്ച എല്ലാ ഹജ്ജാജിമാർക്കും ഹജ്ജിൻ്റെ ഖാദിമ്യങ്ങൾക്കും അള്ളാഹു പുണ്യ പ്രതിഫലം നൽകുമാറാകട്ടെ. അസ്സലാമു അലൈക്കും വറഹ്മത്തുള്ളാഹി.
ಇಲ್ಲಿ ಹಜ್ಜಿಗೆ ಹೋಗುವವರಿಗೆ ಒಂದು ಅವರ ಒಂದು ಸೇವೆ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ಇದೇ ರೀತಿ ಇವತ್ತು ನಮ್ಮ NFI Abdullah Kunhi ಅವರ ಒಂದು ಇವತ್ತು ಅವರು ಇದು ಇಂಜೆಕ್ಷನ್ ಕೊಡುವುದು ಎಲ್ಲ ಹಜ್ಜಿ ಅವರಿಗೆ ಅವರದ್ದು ಇದು ಇದಾಗಿದ್ದು. ಹೋದ ಸಲ ಕೊಡಿಯಲ್ ಬೈಲಲ್ಲಿ ಕೊಟ್ಟಿದ್ದರು. ಇವತ್ತು ಅವರ ಸ್ಕೂಲ್ನಲ್ಲಿ ಈ ವರ್ಷ 1000 ಮೇಲ್ಪಟ್ಟು ಜನ ಇಲ್ಲಿಂದ ಹಜ್ಜಿಗೆ ಹೋಗ್ತಿದ್ದಾರೆ. ಅವರಿಗೆ ಎಲ್ಲರಿಗೂ ಆ ಒಂದು ಹಜ್ಜ ಕರ್ಮವನ್ನು ಅವರಲ್ಲಿ ಪೂರ್ತಿಯಾಗಲಿ ಅಂತೇಳಿ ನಾವೆಲ್ಲ ವಕ್ಫ್ ಆಫೀಸಿಂದ, ನಮ್ಮ ಅಧ್ಯಕ್ಷರಿಂದ, ಸದಸ್ಯರಿಂದ, ಉಪಾಧ್ಯಕ್ಷರಿಂದ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಈ ವರ್ಷ ಹಜ್ ಸಮಿತಿಯ ವತಿಯಿಂದ ನಾವು ಹಜ್ ಯಾತ್ರೆಗೆ ತೆರಳ್ತಾ ಇದ್ದೇವೆ. ಬಟ್ ಈ ವರ್ಷ ಬಹಳ ಉತ್ತಮವಾಗಿ ಎಲ್ಲ ರೀತಿಯಲ್ಲೂ ಕೂಡ ಹಜ್ ಸಮಿತಿ, karnataka ಹಜ್ ಸಮಿತಿ ಬಹಳ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅಂದರೆ ನಮಗೆ ಸುಮಾರು ಮುಂಚಿತವಾಗಿ ಎಲ್ಲ ವಿಚಾರಗಳನ್ನು ಅರ್ಜಿ ಸಲ್ಲಿಸುವುದರಿಂದ ಹಿಡಿದು ಉಳಿದ ಎಲ್ಲ ವಿಚಾರಗಳನ್ನು ಇವಾಗ ಅಮೌಂಟು ಕಟ್ಟೋದಾಗಿರ್ಬೋದು ಅಥವಾ ಮೆಡಿಕಲ್ ವಿಚಾರ ಆಗಿರ್ಬೋದು, ನಮ್ಮ ಆರೋಗ್ಯ ತಪಾಸಣೆಯ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಬಹಳ ಮುಂಚಿತವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. I think ನಾನು ಕಳೆದ ವರ್ಷ ಕೂಡ ಈ ಹಜ್ ಸಮಿತಿಯ ವತಿಯಿಂದ, ಅಂದರೆ ಕಳೆದ ವರ್ಷ ನನ್ನ ತಂದೆ ಮತ್ತು ತಾಯಿ ಇಬ್ಬರು ಹಜ್ ಯಾತ್ರೆಗೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಹಜ್ ಭವನಕ್ಕೆ ಕೂಡ ನಾನು ತೆರಳಿದ್ದೇನೆ. ಬಹಳ ಉತ್ತಮವಾಗಿ ಸುಸೂತ್ರವಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನು.
ನಾನು ಉಪ್ಪಿನಂಗಡಿಯಿಂದ ಬಂದಿದ್ದು, ಉಪ್ಪಿನಂಗಡಿ ಕರಾಯದಿಂದ. ನಾನು ಈ ವರ್ಷ 2024ನೇ ಸಾಲಿನ ಹಜ್ಜಿಗೆ ನಾನು ಅಪೇಕ್ಷೆ ಕೊಟ್ಟಿದ್ದೆ. ಅಲ್ಲಾಹುವಿನ ಅನುಗ್ರಹದಿಂದ ನನಗೆ ಹಜ್ಜಿಗೆ ಹೋಗಲು, ಹಜ್ ಕರ್ಮ ನಿರ್ವಹಿಸಲು ಅಲ್ಲಾಹುವಿನ ಸೌಭಾಗ್ಯ ನನಗೆ ಸಿಕ್ಕಿರ್ತದೆ. ಅದಕ್ಕೋಸ್ಕರ ಅದರ ಪ್ರಥಮ ಹಂತವಾಗಿ ಇವತ್ತು ಇಲ್ಲಿ ನನಗೆ ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಕೊಡುವ ಒಂದು ಪದ್ಧತಿ ನಮ್ಮ ಯೆನೆಪೋಯ ಸಂಸ್ಥೆಯವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನಾನೊಂದು ಶುಭಾಶಯ ಹಾಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸರ್ವಸ್ತುತಿಗಳು ಅಲ್ಲಾಹನಿಗೆ ಮೀಸಲು. ಆತನ ಅಪಾರ ಅನುಗ್ರಹದಿಂದ ನಾನಿಂದು ಹಜ್ಜಿಗೆ ಹೋಗುವ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದೇನೆ. ಹಜ್ ಅಂತ ಹೇಳಿದರೆ ಪ್ರತಿಯೊಬ್ಬರೂ ಇಚ್ಛೆಪಡುವಂತಹ ಒಂದು ವಿಷಯವಾಗಿದೆ. ಇಸ್ಲಾಮಿನ 5 ಸ್ತಂಭಗಳಲ್ಲಿ ಒಂದಾಗಿದೆ. ನಾನು ಹಜ್ಜಿಗೆ ಹೋಗಬೇಕೆಂಬ ಕನಸು ತುಂಬ ಹಿಂದೆ ಇತ್ತು. ಆದರೆ ಅದಕ್ಕೆ ದೊಡ್ಡ ಆರ್ಥಿಕತೆಯು ಬೇಕಾಗುತ್ತದಲ್ಲ. ಈ ಸಲ ನನ್ನ ಮಾವ ಮತ್ತು ಅತ್ತೆ ಇವರು ಹಜ್ಜಿಗೆ ಹೋಗುವಂಥ ಒಂದು ಏರ್ಪಾಡು ಮಾಡಿದರು. ಆಗ ಅವರು ನನ್ನನ್ನು ತುಂಬ ಒತ್ತಾಯಿಸಿದರು. ಅಂದರೆ ಸ್ವಲ್ಪ ಅವರಿಗೆ ಸ್ವಲ್ಪ ಸಹಾಯಕ್ಕೆ ಜನ ಬೇಕು, ನೀನು ಬರಲೇಬೇಕಂತೇಳಿ. ಹಾಗೆ ನಾನು ಈ ಹಜ್ಜಿಗೆ ಹೊರಟಿದ್ದೇನೆ ಅವರ ಸಹಾಯಕ್ಕಾಗಿ. ಹಾಗೆ ನಾನು, ನನ್ನ ಪತ್ನಿ, ನನ್ನ ಮಾವ, ನನ್ನ ಅತ್ತೆ 4 ಜನ ಹೋಗ್ತಾ ಇದ್ದೇವೆ. ಇದೊಂದು ಪೂರ್ವಯೋಜಿತ ಹಜ್ ಅಂತ ಹೇಳಲಿಕ್ಕಾಗೋದಿಲ್ಲ, ಸಡನ್ನಾಗಿ ಒಂದು ಹೋಗುವಂಥ ಒಂದು ಹಜ್ಜು. ನಾನು ಸೈಬರ್ನಲ್ಲಿ ಅಪ್ಲೈ ಮಾಡಿದೆ. ಪ್ರೊಸೀಜರ್ ವಿದಿನ್ 2 ತಿಂಗಳ ಹಿಂದೆ. ಹಜ್ಜಿಗೆ ಹೋಗುವ ಯಾವುದೇ ಕನಸು ನನ್ನಲ್ಲಿರಲಿಲ್ಲ. ಅದನ್ನು ಹೇಳೋದು, ಅವರ ಅಲ್ಲಿಯ ಕರೆ ಬಂದಾಗ ಯಾರಾದರೂ ಹೋಗ್ತಾರೆ ಅಂತೇಳಿ, ಅವರು ಹಣ ಇರಲಿ ಇಲ್ಲದಿರಲಿ, ಅವರ ಕರೆ ಅಲ್ಲಿಯ ಕರೆ ಬರಲೇಬೇಕು. ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ಕರೆ ಬಂದರೆ ಹೇಗೆ ಹೋಗ್ತಾರೆ ಎಂಬುದಕ್ಕೆ ನಾನು ಉದಾಹರಣೆ.